Parimala cooking ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಇವತ್ತು ನಾವು ಅಂದರೆ ಒಗ್ಗರಣೆ ಮಾಡಿರೋದು. ಸ್ನೇಹಿತರೆ, ಈ ಒಂದು ಈ ಒಂದು ಈ ಒಂದು ಒಗ್ಗರಣೆ ಅಂದರೆ ನಾವು ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡಿರೋದು. ಇದಕ್ಕಿಂತ ಮುಂಚೆ ನಾವು ಒಗ್ಗರಣೆ ಮಾಡಿದ್ವಿ ಅಂದರೆ ಅದು ಬೇರೆ ರೀತಿಯಲ್ಲಿ ಮಾಡಿದ್ವಿ. ಸ್ನೇಹಿತರೆ, ಇಲ್ಲಿ ಕೊತ್ತಂಬರಿ ಇದೆ, ಉಪ್ಪಿದೆ, ಅದಾದಮೇಲೆ ಸ್ನೇಹಿತರೆ ಹಾಲಿದೆ, ಅದಾದಮೇಲೆ ಎಣ್ಣೆ ಇದೆ, ಅದಾದಮೇಲೆ ಇಲ್ಲಿ ಕರಿಬೇವಿದೆ, ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಕೂಡ ಇದೆ, ಆಮೇಲೆ ಇಲ್ಲಿ ಸಾಸಿವೆ ಜೀರಿಗೆ ಕೂಡ ಇದೆ, ಅದಾದಮೇಲೆ ಇಲ್ಲಿ ಅರಿಶಿಣ ಕೂಡ ಇದೆ, ಅದಾದಮೇಲೆ ಖಾರ ಇದೆ. ಆಮೇಲೆ ಸ್ನೇಹಿತರೆ, ಇದಕ್ಕೆ ಒಂದು ಟೊಮೊಟೊ ಯೂಸ್ ಮಾಡ್ತಿರೋದು ನಾವು. ಆಮೇಲೆ ಎರಡು ಈರುಳ್ಳಿ, ನಮ್ಮ ವೈಫರು ಈರುಳ್ಳಿ ತರ್ತಾರೆ, ಒಂದು ಸ್ವಲ್ಪ ಲೇಟಾಗಿದೆ ವೀಡಿಯೋದಲ್ಲಿ ಬರೋ ತರ ತರೋದಕ್ಕೆ ತರೋದಕ್ಕೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಮಂಡಳ ಇದೆ. ಸ್ನೇಹಿತರೆ, ಇದಕ್ಕೆ ನೀವು ಕೆಲವರು mandakki ಅಂತಾರೆ, ಕೆಲವರು mandal ಅಂತಾರೆ, ಕೆಲವರು ಕಡಲೆಪುರಿ ಅಂತಾರೆ. ಸ್ನೇಹಿತರೆ, ಇನ್ನೊಂದು ಹಾಲಲ್ಲಿ ನಾ ಅಂದರೆ ಈ ಒಂದು ಒಗ್ಗರಣೆ ಅನ್ನೋದು ಹಾಲಲ್ಲಿ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಸ್ನೇಹಿತರೆ ಬನ್ನಿ, ಹಾಗಾದರೆ ಪ್ರತಿಯೊಬ್ಬರು ಯಾರೆಲ್ಲ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಪರಿಮಳ ಕುಕ್ಕಿಂಗ್ ಅಂತಿದೆ. ಆದಷ್ಟು ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಬಟನ್ ಯಾಕೆ ಪ್ರೆಸ್ ಮಾಡ್ಬೇಕಂದ್ರೆ ನಾವು ಮಾಡುವಂಥ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ಈ ಒಂದು ನೋಟಿಫಿಕೇಷನ್ ಮೂಲಕ ಎಲ್ಲರಿಗಿಂತ ಮುಂಚೆ ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಸ್ನೇಹಿತರೆ, ಇವಾಗ ಈರುಳ್ಳಿಯನ್ನು ಕೂಡ ಕಟ್ ಮಾಡ್ತಾ ಇದ್ದಾಳೆ. ಸ್ನೇಹಿತರೆ, ಇನ್ನೊಂದು ಹಾಲಲ್ಲಿ ನಾ ಹಾಲಲ್ಲಿ ಒಗ್ಗರಣೆ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ಮನೇಲಿ ಒಂದು ಸಲ ಮಾಡಿ ನೋಡಿ. ಸ್ನೇಹಿತರೆ, ಇವಾಗ ಈರುಳ್ಳಿ ಕೂಡ ಕಟ್ ಮಾಡ್ತಾ ಇದ್ದಾಳೆ. ಕಟ್ ಮಾಡಿ ಆದಮೇಲೆ ನೋಡೋಣ ಮತ್ತೆ ನೆಕ್ಸ್ಟ್ ಏನು ಮಾಡ್ತಾಳೆ ಅಂತ. ಸ್ನೇಹಿತರೆ, ಇನ್ನೊಂದು ಒಗ್ಗರಣೆ ಮಾಡೋದು ತುಂಬ ಈಜಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಅಕಸ್ಮಾತ್ ನಮಗೆ ಅನ್ನ ಕುದಿಯೋದಕ್ಕೆ ಲೇಟಾಗುತ್ತೆ, ಅಥವಾ ಎಲ್ಲ ಅಂದರೆ ಈಗ ಅನ್ನ ಮಾಡ್ಬೇಕಂದ್ರೆ ಟೈಮ್ ಹಿಡಿಯುತ್ತೆ, ಎಲ್ಲನೂ ಮಾಡ್ಬೇಕಾದ್ರೆ ಟೈಮ್ ಹಿಡಿಯುತ್ತೆ. ಅಂದರೆ ಬೇಗ ಅಂದರೆ ಬೇಗ ಆಗುವಂಥ ಒಂದು ಬೆಳಗ್ಗೆ ಹೊತ್ತು ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಇದಕ್ಕೆ ನಾಷ್ಟ ಅಂತ ಕರೆಯೋದು. ಕೆಲವರು ಇಲ್ಲಿ ಕೆಲವರು ಟಿಫನ್ ಅಂತ ಕರೀತಾರೆ, ಇನ್ನು ಕೆಲವರು ತಿಂಡಿ ಅಂತ ಕರೀತಾರೆ. ನಮ್ಮ ಸೈಡ್ ಅಂದರೆ ಬೆಳಗ್ಗೆ ಟೈಮು ಅಂದರೆ ಈ ಒಂದು ಒಗ್ಗರಣೆ ಅನ್ನೋದು ಬೇಕೇ ಬೇಕಾಗುತ್ತೆ. ನಮ್ಮ ಸೈಡಲ್ಲಿ ಜಾಸ್ತಿ ಬೆಳಗ್ಗೆ ಹೊತ್ತು ತಿನ್ನೋದೇ ಅಂದರೆ ಈ mandakki oggarane ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, mandakki ಜೊತೆ ಬಜ್ಜಿ ಕೂಡ ಇದ್ದರೂ ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇವಾಗ ಟೊಮೊಟೊ ಕೂಡ ಕಟ್ ಮಾಡ್ತಾಯಿದ್ದಾಳೆ.
ಯಾಕೆ ಮುಗ್ತಂದ್ರೆ.
ಸ್ನೇಹಿತರೆ, ನಾವು ಮಂಡಳು ಸಾರಿ ಮಂಡಳು ತಗೊಂಡಿರೋದು ಒಂದು ಮೂರು ಸೇರು ಮಾತ್ರ ತೊಗೊಂಡಿರೋದು, ನಾವು ಜಾಸ್ತಿ ತೊಗೊಂಡಿಲ್ಲ. ಯಾಕಂದರೆ ನಮ್ಮ ಮನೇಲಿ ಇರೋದು ಮೂರು ಜನ ಅಲ್ವಾ, ಸೊ ಹಾಗಾಗಿ ಒಂದು ಸ್ವಲ್ಪ ಮೂರು ಸೇರು ಮಾತ್ರ ತೊಗೊಂಡಿರೋದು. ಇವಾಗ ಕಡಾಯಿ ಇಡ್ತಾ ಇದ್ದಾಳೆ, ಇವಾಗ ಅದಕ್ಕೆ ಎಣ್ಣೆ ಕೂಡ ಹಾಕ್ತಿದ್ದಾಳೆ. ಸ್ನೇಹಿತರೆ, ಇವಾಗ ಸಾಸಿವೆ ಜೀರಿಗೆ ಕೂಡ ಹಾಕ್ತಾಯಿದ್ದಾಳೆ. ಎಣ್ಣೆ ಬಿಸಿ ಆದಾಗ ಹಾಕ್ಬೇಕು ನೀವು ಈ ಥರ.
ಇವಾಗ ನೋಡೋಣ ನೆಕ್ಸ್ಟ್ ಏನಾಗ್ತದೆ ಅಂತ. ಸ್ನೇಹಿತರೆ, ಇವಾಗ ಈರುಳ್ಳಿ ಹಾಕ್ತಿದ್ದಾಳೆ. ಸ್ನೇಹಿತರೆ, ಇನ್ನೊಂದು ನೀವು ಈರುಳ್ಳಿ ಹಾಕೋಕ್ಕಿಂತ ಮುಂಚೆ ಅಂದರೆ ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಆ ಟೈಮಲ್ಲಿ ನೀವು ಪ್ರತಿಯೊಂದು ಪದಾರ್ಥ ಹಾಕಬೇಕು. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಅಂದರೆ ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಕರಿಬೇವು ಹಾಕಬೇಕು ಈ ಟೈಮಲ್ಲಿ. ಸ್ನೇಹಿತರೆ, ಕೆಲವರು ಕರಿಬೇವು ಮುಂಚೆ ಹಾಕ್ತಾರೆ. ಮುಂಚೆ ಹಾಕೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ, ಪ್ರಾಬ್ಲಮ್ ಅನ್ನೋಕ್ಕೇನಿಲ್ಲ, ಒಂದು ಸ್ವಲ್ಪ ಅಂದರೆ ಹಾಕಿ ಅಂದರೆ ಕರಿಬೇವು ಫುಲ್ ಕರಗಾಗಿಬಿಡುತ್ತೆ ಅಥವಾ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮುಂಚೆ ಹಾಕೋದಕ್ಕಿಂತ ಒಂದು ಸ್ವಲ್ಪ ಒಂದು ಎರಡು ಪದಾರ್ಥ ಹಾಕಿದ ಮೇಲೆ ಹಾಕಿದರೆ ಒಂದು ಸ್ವಲ್ಪ ಕರಿಬೇವು ಕೂಡ ಈ ಥರ ಫ್ರೈ ಆಗುತ್ತೆ. ಇವಾಗ ಮೆಣಸಿನ್ಕಾಯಿ ಕೂಡ ಹಾಕಿದರು. ಇನ್ನೂ ಒಂದು ಸ್ನೇಹಿತರೆ, ನಾವು ಖಾರ ಪ್ಲಸ್ ಮೆಣಸಿನ್ಕಾಯಿ ಎರಡು ಯೂಸ್ ಮಾಡ್ತಿರೋದು. ಸ್ನೇಹಿತರೆ, ಇನ್ನೊಂದು ನಾನು ನಿಮಗೆ ಹೇಳೋದೇನಂತಂದರೆ, ನೀವು ಈ ಥರ ಮೆಣಸಿನ್ಕಾಯಿ ಕಟ್ ಮಾಡೋ ಬದಲು ಇದನ್ನು ಚ ಅಂದರೆ ಒಂದು ಸ್ವಲ್ಪ ಮಿಕ್ಸರಲ್ಲಿ ಚೆನ್ನಾಗಿ ಇದನ್ನು ಸಣ್ಣ ಮಾಡಿ ಹಾಕಿದರೆ ಅದು ಕೂಡ ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ಟೊಮೊಟೊ ಕೂಡ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ತಿದ್ದಾಳೆ. ಇನ್ನೊಂದು ಸ್ನೇಹಿತರೆ, ನೀವು ಹಾಕಿರ್ತಕ್ಕಂಥ ಪ್ರತಿಯೊಂದು ಪದಾರ್ಥವು ಎಣ್ಣೆಯಲ್ಲಿ ಚ ತುಂಬ ಬೇಗ ಫ್ರೈ ಆಗೋದಿಲ್ಲ, ಒಂದು ಸ್ವಲ್ಪ ಟೈಮ್ ಹಿಡುತ್ತೆ. ಇವಾಗ ಸ್ನೇಹಿತರೆ, ಒಂದು ಹಂತಕ್ಕೆ ಫ್ರೈ ಆಗಿದೆ ಪ್ರತಿಯೊಂದು ಪದಾರ್ಥವು. ಟೊಮೊಟೊ ಆಗಿರ್ಬೋದು ಅಥವಾ ಈರುಳ್ಳಿ ಆಗಿರ್ಬೋದು ಅಥವಾ ಮೆಣಸಿನ್ಕಾಯಿ ಆಗಿರ್ಬೋದು ಅಥವಾ ಕರಿಬೇವು ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮುಚ್ಚಳ ಮುಚ್ಚಿದ್ರು, ಸ್ವಲ್ಪ ಇನ್ನೂ ಚೆನ್ನಾಗಿ ಬಂತು ನೋಡಿ. ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ ರೀ. ನಿಮ್ಗೆ ಹೊಗೆ ಬರ್ತಾಯಿದೆ, ಹಾಗಾಗಿ ಸರಿಯಾಗಿ ಕಾಣಿಸ್ತಿಲ್ಲ. ಇವಾಗ ಖಾರ ಕೂಡ ಹಾಕ್ತಾಯಿದ್ದಾಳೆ. ಸ್ನೇಹಿತರೆ, ಇನ್ನೊಂದು ಖಾರ ನೀವು ಯಾಕಂದ್ರೆ ಮೆಣಸಿನ್ಕಾಯಿ ಹಾಕಿದ್ರಲ್ವ, ಖಾರ ಒಂದು ಸ್ವಲ್ಪ ಅಂದರೆ ಜಾಸ್ತಿ ಹಾಕಬೇಡಿ, ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಇವಾಗ ಅರಿಶಿಣ ಹಾಕಿದರು, ಅರಿಶಿಣ ಕೂಡ ಮಿಸ್ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾಳೆ. ಸ್ನೇಹಿತರೆ, ಇವಾಗ ಎಲ್ಲ ಪದಾರ್ಥ ಹಾಕಾಯಿತು. ಇವಾಗ ನೋಡೋಣ ಮತ್ತೆ ನೆಕ್ಸ್ಟ್ ಏನು ಹಾಕ್ತಾರಂತ.
ಸ್ನೇಹಿತರೆ, ಇವ ಈ ಟೈಮಲ್ಲಿ ನೀವೇನು ಮಾಡ್ಬೇಕಂದ್ರೆ ಮಂಡಕ್ಕಿ ನೀರಲ್ಲಿ ಹಾಕಿ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಅಂದರೆ ಸ್ವಲ್ಪ ಮೆತ್ತಗಿರಬೇಕು. ಬಿರಿಸಿದ್ರೆ ಏನಾಗುತ್ತೆ ಅಂತಂದರೆ ನಿಮಗೆ ತಿನ್ನೋಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಆದಷ್ಟು ನೀರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ನೆನೆಸಿ ನೆನೆಸಿ ಆಮೇಲೆ ನೀವು ಈ ಥರ ತೋಸಿ ತೋಸಿ ಇದರಲ್ಲಿ ಹಾಕ್ಬೇಕಾಗುತ್ತೆ.
ತಿಂಡ್ಬೇಡ.
ಇವಾಗ ಸ್ನೇಹಿತರೆ ಹಾಲು ಹಾಕ್ತಿದ್ದಾಳೆ. ಸ್ನೇಹಿತರೆ, ಈ ಥರ ಹಾಲು ಹಾಕಿದ್ಮೇಲೆ ನೀವೇನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಕುದಿಸ್ಬೇಕಾಗುತ್ತೆ. ಅಂದರೆ ಅಂದರೆ ನೀವು ಒಂದು ಸ್ವಲ್ಪ ಬೇಯಿಸಬೇಕಾಗುತ್ತೆ. ಇವಾಗ ಸ್ನೇಹಿತರೆ ಒಂದು ಹಂತಕ್ಕೆ ರೆಡಿಯಾಗಿದೆ. ಸ್ನೇಹಿತರೆ, ಇದು ಹಾಲಲ್ಲಿ ಮಾಡಿರೋದು ನೋಡ್ಬೋದು ಯಾವ ಥರ ಆಗಿದೆ ಅಂತ, ತುಂಬ ಚೆನ್ನಾಗಿದೆ.
ಮಾಡಮ್ಮ.
ಸ್ನೇಹಿತರೆ, ಈ ಟೈಮಲ್ಲಿ ನೀವು ಉಪ್ಪು ಹಾಕ್ಬೇಕಾಗುತ್ತೆ. ಯಾಕಂದರೆ ಈ ಟೈಮಲ್ಲಿ ಉಪ್ಪು ಹಾಕಿದರೆ ಉಪ್ಪು ಆಗಿದೆಯಾ ಇಲ್ವೋ ಅಂತ ನೀವು ಈ ಟೈಮಲ್ಲಿ ನೋಡ್ಬೋದು. ಸ್ನೇಹಿತರೆ, ಇವಾಗ ಮಂಡಳ ಕೂಡ ಹಾಕ್ತಾಯಿದ್ದಾಳೆ. ಸ್ನೇಹಿತರೆ, ಫಸ್ಟ್ ಒಂದು ಸ್ವಲ್ಪ ಮಂಡಳ ಹಾಕೊಳ್ಳೆ, ಅಂದರೆ ತೋರಿಸಿರ್ತಕ್ಕಂಥ ಮಂಡಳ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡ್ತಾಯಿದ್ದಾಳೆ.
ತಳಕ ತಳಕ ತಳದ ಮ್ಯಾಗ ಮಾಡು, ಮ್ಯಾಕಿನ ಕೆಳಕ್ ಮಾಡು.
ಸ್ನೇಹಿತರೆ, ಇನ್ನೊಂದು ನಮಗೆ ಆಗಲೇ ವೀಡಿಯೋದಲ್ಲಿ ಫಸ್ಟ್ ತೋರಿಸಲಿಲ್ಲ ನಿಮಗೆ ನಾನು.
ಕೆಳಗೆ
ಸ್ನೇಹಿತರೆ, ಇನ್ನೊಂದು ಇದಕ್ಕೆ ನೀವು ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಕಡಲೆ ಹಿಟ್ಟಿಗಿಂತ ಪುಟಾಣಿ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಒಗ್ಗರಣೆ. ಯಾ ನೀವು ಕಡಲೆ ಹಿಟ್ಟು ಹಾಕಿದ್ರೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಹಿಸಿಸಾಗುತ್ತೆ, ತಿನ್ನೋದಕ್ಕೂ ಕೂಡ ಟೇಸ್ಟಾಗಿ ಬರೋದಿಲ್ಲ. ನೀವು ಆದಷ್ಟು ಸ್ನೇಹಿತರೆ ಪುಟಾಣಿ ಪುಡಿನೇ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ.
ಎದ್ದು ಬಂದು ಎದ್ದು.
ಸ್ನೇಹಿತರೆ, ಇವಾಗ ಅಂತ ಒಂದು ಹಂತಕ್ಕೆ ಎಲ್ಲ ರೆಡಿಯಾಗಿದೆ. ಇವಾಗ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದಾಳೆ. ಸ್ನೇಹಿತರೆ, ಬೇಗ ಅಂದರೆ ಬೇಗ ಆಗುವಂಥ ಅಡುಗೆ ಯಾವುದಂತಂದರೆ ಅದು ಒಗ್ಗರಣೆ ಅಂತ ಹೇಳ್ಬೋದು. ಜಾಸ್ತಿ ಹೊತ್ತು ಟೈಮ್ ಹಿಡಿಯೋದಿಲ್ಲ. ಸ್ನೇಹಿತರೆ, ಇವಾಗ ರೆಡಿಯಾಗಿದೆ ಒಗ್ಗರಣೆ. ಇವಾಗ ನೋಡೋಣ, ನೆಕ್ಸ್ಟ್ ಒಂದು ಪ್ಲೇಟಲ್ಲಿ ಕೂಡ ಹಾಕ್ತಾಳೆ.
ಹ್ಞೂ,
ಇವಾಗ ನಾವು ನಿಮ್ಗೆ ಅದು ಕೂಡ ನಾನು ತೋರಿಸ್ತೇನೆ.
ತಗೋ ತಗೋ.
ಸ್ನೇಹಿತರೆ, ಇವಾಗ ಪ್ಲೇಟ್ ಇಡ್ತಾ ಇದ್ದಾಳೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ನೇಹಿತರೆ, ತುಂಬ ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗಿದೆ, ಎಷ್ಟು ಬೇಕಾದರೂ ತಿನ್ಬೋದು. ಸ್ನೇಹಿತರೆ, ಇದ್ರ ಜೊತೆ ಮೊಸರಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮೊಸರು ಜೊತೆನೇ ಇದನ್ನು ಊಟ ಮಾಡಬೇಕಾಗುತ್ತೆ.
ಹಾಕು.
ಸ್ನೇಹಿತರೆ, ಇದ್ರ ಜೊತೆ ನಾವು ಮೊಸರು ತೊಗೊಂಡಿರೋದು ತಿನ್ನೋದಕ್ಕೆ ತುಂಬ ಚೆನ್ನಾಗಿದೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ನಾನು ನಿಮ್ಗೆ ನೆಕ್ಸ್ಟ್ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.